ಮಾಜಿ ಸಿಎಂ ಬಸವರಾಜ ಬೊಮ್ಮಾಯಿ ಅರೆಸ್ಟ್ ಆಗ್ತಾರ? ಹೌದು, ರಾಜ್ಯದಲ್ಲಿ ಹಗರಣಗಳ ಪರ್ವ ಪ್ರಾರಂಭವಾಗಿದೆ. ಬಿಜೆಪಿ, ಕಾಂಗ್ರೆಸ್, ಜೆಡಿಎಸ್ ಯಾವ ಪಕ್ಷ ಯಾವ ಭೇದ ಇಲ್ಲದೆ ಈ ಹಗರಣಗಳು ಹೊರಗೆ ಬರ್ತಾನೆ ಇವೆ. ಅವರ ಹಗರಣಗಳನ್ನ ಇವ್ರು ಹೊರಗೆ ಎಳಿತಿದ್ದಾರೆ, ಇವರ ಹಗರಣಗಳನ್ನ ಅವ್ರು ಹೊರಗೆ ಎಳಿತಿದ್ದಾರೆ. ಒಟ್ಟಿನಲ್ಲಿ ಸಾರ್ವಜನಿಕರ ದುಡ್ಡನ್ನ ನುಂಗಿ ತಿಂದು ಕೊಬ್ಬಿದ್ದ ಕುಳಗಳು ಒಬ್ಬರೊಬ್ಬರ ಭ್ರಷ್ಟಾಚಾರವನ್ನು ಹೊರಗೆಳಿತಾ ಈಗ ಜನರೆದುರಿಗೆ ಬೆತ್ತಲಾಗ್ತಾ ಇದ್ದಾರೆ. ಅದರ ಮುಂದುವರೆದ ಭಾಗವಾಗಿ ಈಗ ಮೂಡಾ ಮತ್ತು ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಗರಣಗಳು ಕಾಂಗ್ರೆಸ್ನ ಹಗರಣಗಳು ಅಂತ ಹೇಳಿ, ಕಾಂಗ್ರೆಸ್ ಏನು ಹಗರಣಗಳನ್ನು ಮಾಡಿದೆ ಅಂತ ಹೇಳಿ ಬಿಜೆಪಿ ಸದನದ ಒಳಗೆ ಮತ್ತು ಹೊರಗೆ ಕಾಂಗ್ರೆಸ್ನ ವಿರುದ್ಧ ಹೇಗೆ ಹೋರಾಟ ಮಾಡ್ತಾ ಇದೆ, ಹೇಗೆ ಸಿದ್ದರಾಮಯ್ಯನವರನ್ನ ಇಕ್ಕಟ್ಟಿಗೆ ಸಿಲುಕಿಸಬೇಕು ಅಂತ ಹೋರಾಟ ಮಾಡ್ತಾ ಇದೆ, ಅದಕ್ಕೆ ಕಾಂಗ್ರೆಸ್ ಈಗ ಪ್ರತಿತಂತ್ರವನ್ನ ರೂಪಿಸಿದೆ. ಬಿಜೆಪಿಯ ಬೊಮ್ಮಾಯಿ ನೇತೃತ್ವದ ಸರ್ಕಾರದಲ್ಲಿ ಆದಂತಹ ಹಗರಣಗಳನ್ನ ಒಂದೊಂದಾಗಿ ಕೆದಕಿ ಬಿಜೆಪಿಯ ಬಾಯಿ ಮುಚ್ಚಿಸ್ತಾ ಇದೆ. ಹಾಗೆಯೇ ನರೇಂದ್ರ ಮೋದಿ ಅವರಿಗೂ ಕೂಡ ಇರುಸು ಮುರುಸನ್ನು ಉಂಟು ಮಾಡಬೇಕು ಅಂತ ಹೇಳಿ ತಂತ್ರವನ್ನ ರೂಪಿಸಿದೆ.
ದೇಶದ ಕತೆ ಇಷ್ಟೇ ಕಣಮ್ಮೋ, ಇಲ್ ಚಿಂತೆ ಮಾಡಿ ಲಾಭ ಇಲ್ಲಮ್ಮೋ. ಈ ದೇಶದ ಕತೆ ಇಷ್ಟೇ ಕಣಮ್ಮೋ, ಇಲ್ ಚಿಂತೆ ಮಾಡಿ ಲಾಭ ಇಲ್ಲಮ್ಮೋ. ನ್ಯಾಯದ ಮನೆಗೀಗಲು ಎರಡೆರಡಂತೆ ಬಾಗ್ಲು, ನ್ಯಾಯದ ಮನೆಗೀಗಲು ಎರಡೆರಡಂತೆ ಬಾಗ್ಲು, ಮುಂದೆ ಹೋಗಿ ಹಿಂದೆ ಬರೋ ದೇಶದ ಕತೆ ಇಷ್ಟೇ ಕಣಮ್ಮೋ.
ಬಸವರಾಜ ಬೊಮ್ಮಾಯಿಯವರು ಮುಖ್ಯಮಂತ್ರಿಯಾಗಿದ್ದಾಗ ನಡೆದಿದೆ ಎನ್ನಲಾದ ಬೃಹತ್ ಹಗರಣವೊಂದು ಈಗ ಬಹಿರಂಗಗೊಂಡಿದೆ. ಭೋವಿ ಅಭಿವೃದ್ಧಿ ನಿಗಮದಲ್ಲಿ ನಡೆದಿದೆ ಎನ್ನಲಾದಂತಹ ಸುಮಾರು ತೊಂಬತ್ತೇಳು ಕೋಟಿ ರೂಪಾಯಿಗಳ ಬೃಹತ್ ಭ್ರಷ್ಟಾಚಾರದ ಹಗರಣ ಬಹಿರಂಗಗೊಂಡಿದೆ. ಈ ವಿಚಾರವಾಗಿ, ಈ ಒಂದು ಹಗರಣದ ವಿಚಾರವಾಗಿ ಬಸವರಾಜ ಬೊಮ್ಮಾಯಿಯವರಿಗೆ ಸಂಕಷ್ಟ ಎದುರಾಗಿದೆ. ಬಸವರಾಜ ಬೊಮ್ಮಾಯಿಯವರು ಶೀಘ್ರವೇ ಅರೆಸ್ಟ್ ಆಗ್ತಾರೆ ಅನ್ನುವಂತ ಸುದ್ದಿ ಹೊರಬಿದ್ದಿದೆ. ಈ ಎಲ್ಲ ವಿಚಾರಗಳ ಮೂಲವನ್ನ ಕೆದಕ್ಲಿಕ್ಕೆ ಹೋದ್ರೆ ಭೋವಿ ಅಭಿವೃದ್ಧಿ ನಿಗಮದಲ್ಲಿ ಈ ಹಿಂದೆ ಬಸವರಾಜ ಬೊಮ್ಮಾಯಿಯವರು ಮುಖ್ಯಮಂತ್ರಿಯಾಗಿದ್ದಾಗ ಸುಮಾರು ತೊಂಬತ್ತೇಳು ಕೋಟಿ ರೂಪಾಯಿಗಳ ಬೃಹತ್ ಹಗರಣ ನಡೆದಿದೆ. ಐದ್ನೂರಕ್ಕಿಂತ ಹೆಚ್ಚು ಫಲಾನುಭವಿಗಳ ಹೆಸರಿನಲ್ಲಿ ನಕಲಿ ಅಕೌಂಟ್ಗಳನ್ನ ಸೃಷ್ಟಿಸಿ ವಾಲ್ಮೀಕಿ ಅಭಿವೃದ್ಧಿ ಹಗರಣದಲ್ಲಿ ಯಾವ ರೀತಿ ಹಣವನ್ನು ಹೊಡೆದ್ರು ಅದೇ ರೀತಿ ಭೋವಿ ಅಭಿವೃದ್ಧಿ ನಿಗಮದ ಹಣವನ್ನು ಕೂಡ ತೊಂಬತ್ತೇಳು ಕೋಟಿ ರೂಪಾಯಿಗಳನ್ನು ಕೂಡ ಹೊಡೆದಿದ್ದಾರೆ, ನುಂಗಿದ್ದಾರೆ ಅನ್ನುವಂತಹ ಮಾಹಿತಿ ಹೊರಬಿದ್ದಿದೆ. ದಲಿತರ ಅಭಿವೃದ್ಧಿಗೆ ಹೋಗಬೇಕಾಗಿದ್ದಂತಹ ಹಣ, ಭೋವಿಗಳ ಅಭಿವೃದ್ಧಿಗೆ ಹೋಗಬೇಕಾಗಿದ್ದಂತಹ ಹಣ ಇದೀಗ ಉಳ್ಳವರ ಜೇಬು ಪಾಲಾಗಿದೆ. ಈ ಒಂದು ಬೃಹತ್ ಹಗರಣ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿಯವರ ಕಣ್ಣೆದುರಿನಲ್ಲೇ ನಡೆದಿದೆ, ಅವರ ಕಣ್ಣಳತೆಯಲ್ಲೇ ನಡೆದಿದೆ. ಬಸವರಾಜ ಬೊಮ್ಮಾಯಿಯವರು ಇದಕ್ಕೆ ನೇರವಾಗಿ ಶಾಮೀಲಾಗಿದ್ದಾರೆ ಅನ್ನುವಂತಹ ಮಾಹಿತಿ ಇದೀಗ ಹೊರಬಿದ್ದಿದೆ. ಮೈಸೂರಿನ ಮೂಡಾದಲ್ಲಿ ಆದಂತಹ ಹಗರಣ ಹಾಗೂ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಆದಂತಹ ನೂರ ಎಂಬತ್ತೇಳು ಕೋಟಿ ರೂಪಾಯಿಗಳ ಹಗರಣ, ಅದರಲ್ಲಿ ಎಂಬತ್ತೆಂಟು ಕೋಟಿ ರೂಪಾಯಿಗಳನ್ನ ನಕಲಿ ದಾಖಲೆ ಸೃಷ್ಟಿಸಿ ಕಾಂಗ್ರೆಸ್ನವರು ಏನು ದುರುಪಯೋಗ ಪಡಿಸ್ಕೊಂಡಿದ್ದಾರೆ, ತಿಂದು ತೆಗಿದ್ದಾರೆ ಅಂತ ಏನು ಬಿಜೆಪಿ ಆರೋಪ ಮಾಡ್ತಾ ಇದೆ. ಈ ವಿಚಾರವಾಗಿ ನಾಗೇಂದ್ರ ಅವರನ್ನ ಇಡಿ ಏನು ಬಂಧಿಸಿದೆ. ಈ ವಿಚಾರವಾಗಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದಂತಹ ದದ್ದಲ್, ಶಾಸಕ ದದ್ದಲ್ ಅವರೇನು ಇಡಿಯಿಂದ ಕಣ್ ತಪ್ಪಿಸ್ಕೊಂಡು ಓಡಾಡ್ತಿದ್ದಾರೆ. ಇದಕ್ಕೆ ಸರಿಸಮಾನಾಂತರವಾಗಿ ಬಸವರಾಜ ಬೊಮ್ಮಾಯಿ ಅವರು ಮುಖ್ಯಮಂತ್ರಿಯಾಗಿದ್ದಾಗ, ಬಿಜೆಪಿಯ ಸರ್ಕಾರ ಇದ್ದಾಗ ರಮೇಶ್ ಜಾರಕಿಹೊಳಿ ನೇತೃತ್ವದಲ್ಲಿ ಹದಿನೆಂಟು ಜನ ಶಾಸಕರು ಪಕ್ಷಾಂತರ ಮಾಡಿ ಬಿಜೆಪಿಯ ಸರ್ಕಾರ ನಿರ್ಮಾಣ ಆದ ನಂತರ ನಡೆದಂತಹ, ಬಸವರಾಜ ಬೊಮ್ಮಾಯಿಯವರು ಸಿಎಂ ಆದಂತಹ ಸಂದರ್ಭದಲ್ಲಿ ನಡೆದಂತಹ ಬೃಹತ್ ಹಗರಣ ಈಗ ಬಹಿರಂಗಗೊಂಡಿದೆ. ತೊಂಬತ್ತೇಳು ಕೋಟಿ ರೂಪಾಯಿಗಳನ್ನ ದಲಿತರಿಗೆ ಸಿಗಬೇಕಾಗಿದ್ದ, ದಲಿತರಿಗೆ ಅವಕಾಶಗಳ ರೂಪದಲ್ಲಿ ಕೊಡಬೇಕಾಗಿದ್ದ, ದಲಿತರ ಅಭಿವೃದ್ಧಿಗೆ ಬಳಸಿಕೊಳ್ಳಬಹುದಾಗಿದ್ದ ತೊಂಬತ್ತೇಳು ಕೋಟಿ ರೂಪಾಯಿಗಳನ್ನ ನಕಲಿ ದಾಖಲೆ ಸೃಷ್ಟಿಸಿ ಬಸವರಾಜ ಬೊಮ್ಮಾಯಿ ನೇತೃತ್ವದ ಸರ್ಕಾರದಲ್ಲಿ ಅಧಿಕಾರಿಗಳು ಹಾಗೆಯೇ ಸಂಬಂಧಪಟ್ಟ ಜನಪ್ರತಿನಿಧಿಗಳು ಕೊಳ್ಳೆ ಹೊಡೆದಿದ್ದಾರೆ ಅನ್ನುವಂತಹ ಮಾಹಿತಿ ಹೊರಬಿದ್ದಿದೆ. ಭೋವಿ ಅಭಿವೃದ್ಧಿ ನಿಗಮದ ಮಾಜಿ ವ್ಯವಸ್ಥಾಪಕ ನಿರ್ದೇಶಕಿ ಅಂದ್ರೆ ಮಾಜಿ ಎಂಡಿ ಶ್ರೀಮತಿ ಲೀಲಾವತಿ ಇವರಿದ್ದಾಗ, ಹಾಗೆಯೇ ವ್ಯವಸ್ಥಾಪಕ ಪ್ರಧಾನ ವ್ಯವಸ್ಥಾಪಕ ಜನರಲ್ ಮ್ಯಾನೇಜರ್ ಸುಬ್ಬಪ್ಪ ಅವರಿದ್ದಾಗ ಈ ಒಂದು ಹಗರಣ ನಡೆದಿದೆ. ನಕಲಿ ದಾಖಲೆಗಳನ್ನ ಸೃಷ್ಟಿಸಿ, ನಕಲಿ ಅಕೌಂಟ್ಗಳನ್ನ ಸೃಷ್ಟಿಸಿ, ನಕಲಿ ಖಾತೆಗಳನ್ನ ತೆರೆದು ಫಲಾನುಭವಿಗಳಿಗೆ ದೊರೆಯಬೇಕಾಗಿದ್ದ ತೊಂಬತ್ತೇಳು ಕೋಟಿ ರೂಪಾಯಿಗಳನ್ನ ನಕಲಿ ಖಾತೆಗಳಿಗೆ ಟ್ರಾನ್ಸ್ಫರ್ ಮಾಡಲಾಗಿದೆ. ನಕಲಿ ಖಾತೆಗಳಿಂದ ಉಳ್ಳವರು ಜನಪ್ರತಿನಿಧಿಗಳು ಆ ಹಣವನ್ನ ದೋಚಿದ್ದಾರೆ ಅನ್ನುವಂತ ಮಾಹಿತಿ ಹೊರಬಿದ್ದಿದೆ. ಈ ಒಂದು ಹಗರಣ ದೂರಿನ ರೂಪದಲ್ಲಿ ಏನಾದರೂ ಹೊರಗಡೆ ಬಂದ್ರೆ ಬಸವರಾಜ ಬೊಮ್ಮಾಯಿ ಅವರಿಗೆ ಸಂಕಷ್ಟ ಗ್ಯಾರಂಟಿ. ಬಸವರಾಜ ಬೊಮ್ಮಾಯಿ ಅವರು ಅರೆಸ್ಟ್ ಆಗೋದು ಫಿಕ್ಸ್ ಅಂತಿವೆ ಮೂಲಗಳು.
ದೇಶದ ಕತೆ ಇಷ್ಟೇ ಕಣಮ್ಮೋ, ಇಲ್ ಚಿಂತೆ ಮಾಡಿ ಲಾಭ ಇಲ್ಲಮ್ಮೋ. ಈ ದೇಶದ ಕತೆ ಇಷ್ಟೇ ಕಣಮ್ಮೋ, ಇಲ್ ಚಿಂತೆ ಮಾಡಿ ಲಾಭ ಇಲ್ಲಮ್ಮೋ. ನ್ಯಾಯದ ಮನೆಗೀಗಲು ಎರಡೆರಡಂತೆ ಬಾಗ್ಲು, ನ್ಯಾಯದ ಮನೆಗೀಗಲು ಎರಡೆರಡಂತೆ ಬಾಗ್ಲು, ಮುಂದೆ ಹೋಗಿ ಹಿಂದೆ ಬರೋ ದೇಶದ ಕತೆ ಇಷ್ಟೇ ಕಣಮ್ಮೋ.